ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಈಗ ನೋಡಿ ಫ್ರೆಂಡ್ಸ್, ಒಬ್ರು ಯೂಟ್ಯೂಬರ್ ನಮ್ಮನೆಗೆ ಬಂದಿದ್ದಾರೆ. ಯಾವ ಯೂಟ್ಯೂಬರ್ ಅಂತ ನೋಡ್ತಾ ಇದ್ದೀರಾ? ಆಮೇಲೆ ನಿಮಗೆ ಹೇಳ್ತೀನಿ ಯಾವ ಯೂಟ್ಯೂಬರು, ಅವ್ರದ್ದು ಯಾವ ಚಾನಲ್ ಇದೆ ಹೇಳೋದನ್ನ. ಹಾಗಾದ್ರೆ ಈಗ ನೋಡ್ತಾ ಹೋಗೋಣ ಏನೇನೆಲ್ಲ ಇದೆ ಇವತ್ತಿನ ವಿಡಿಯೋದಲ್ಲಿ ಅಂತ.
ಮತ್ತು ನೋಡಿ, ಅವ್ರ ಹೆಸರು ವಾಣಿಶ್ರೀ ಅಂತ. ಅವ್ರದ್ದು ಯಾವ ಚಾನಲ್ ಇದೆ ಹೇಳೋದನ್ನು ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಹಾಗೆ ಅವ್ರ ಮಗಳು ಯುಕ್ತ ಮತ್ತು ಸೃಜನ್ ಸೇರಿಕೊಂಡು ಫುಲ್ ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ರು ಅವರು. ಮತ್ತು ನೋಡಿ, ಅವ್ರು ಬಂದಿದ್ದಾರೆ ಹೇಳಿಬಿಟ್ಟು ನಾನು ಗೋಳಿ ಬಜ್ಜಿನ ಮಾಡೋಣ ಹೇಳ್ಕೊಂಡು ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ನಿಮಗೆ ಈ ಗೋಳಿ ಬಜೆ ರೆಸಿಪಿನ ಫುಲ್ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಟಿಪ್ಸ್ ಇದೆ, ಏನೇನೆಲ್ಲ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಹಾಗೆ ಲಾಸ್ಟಲ್ಲಿ ನಾನು ಅವ್ರ ಚಾನಲ್ ಯಾವುದು, ಅವ್ರು ಯಾವ ಚಾನಲನ್ನು ಮಾಡ್ತಾರೆ, ಮತ್ತು ಏನೇನೆಲ್ಲ ವಿಷಯಗಳು ಇರುತ್ತವೆ ಅವ್ರ ಚಾನಲ್ನಲ್ಲಿ ಹೇಳೋದನ್ನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಸೊ ಯಾರು ಎಲ್ಲೂ ಸ್ಕಿಪ್ ಮಾಡ್ಕೊಳ್ಳದೆ ಎಂಡ್ವರೆಗೂ ನೋಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನೋಡಿ, ನಾನೊಂದು ಬೌಲ್ಗೆ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಂದ್ಬಿಟ್ಟು ಅಷ್ಟು ಮೈದಾ ಹಿಟ್ಟನ್ನು ತೊಗೊಳ್ಬೋದು. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. 3ರಿಂದ 4 ಹಸಿಮೆಣಸನ್ನು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕಾಯಿ ತುರಿನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಶುಂಠಿನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಲಾಸ್ಟಲ್ಲೆಲ್ಲ ಯಾವ್ಯಾವ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಬೇಕು ಅಂತ ಕೂಡ ಆಮೇಲೆ ನಿಮಗೆ ಹೇಳ್ತೀನಿ. ಹಾಗೆ 1 ಚಮಚದಷ್ಟು ಉಪ್ಪು ಮತ್ತು 2 ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಒಂದು 2 ಚಮಚ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈಗ ನೋಡಿ, ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಂದಷ್ಟು ಸ್ಟೆಪ್ಗಳನ್ನು ನೀವು ಫಾಲೋ ಮಾಡಿದ್ರೆ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೋಡಿ, ನಾನು ಈಗ 1 ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಬಂದಿರೋವಂಥ ಮೊಸರಾಗಿದ್ರು, ತುಂಬ ಅಂತಲ್ಲ, ಒಂದು ಸ್ವಲ್ಪ ಹುಳಿ ಬಂದಿರೋ ಮೊಸರಾಗಿದ್ರು ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಟೋಟಲ್ ಆಗಿ ನಾನು 2 ಕಪ್ನಷ್ಟು ಮೊಸರನ್ನು ತೊಗೊಂಡಿದ್ದೀನಿ. ಫುಲ್ಲು ನೀವು ಮೊಸರಲ್ಲೇ ಕಲಿಸ್ಬೇಕಂತಿಲ್ಲ, ನೀವು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಫಸ್ಟ್ ನೋಡಿ, ಈ ರೀತಿ ಮೊಸರು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದನ್ನು ಕಲಿಸ್ಕೊಳ್ತಾ ಹೋಗಬೇಕು. ಒಮ್ಮೆಲೆ ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ. ಮತ್ತು ನೋಡಿ, ಇದು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಂಗಳೂರು ಬಜ್ಜಿ ಅಂದರೆ ಅಲ್ವಾ, ಬಾಯಲ್ಲಿ ನೀರು ಬರುತ್ತೆ, ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ. ಮಾಡೋದು ಕೂಡ ತುಂಬ ಸುಲಭ ಅಂತಾನೆ ಹೇಳ್ಬೋದು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಆಮೇಲೆ ನೋಡಿ, ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಫುಲ್ ಫಾಸ್ಟಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ನೋಡಿ, ಅಂದರೆ ಒಂದು ಹಿಟ್ಟಿನ ನಾವು ಬಜ್ಜಿ ಹಿಟ್ಟೇನು ಕಲಿಸ್ತೀವಿ ಅಲ್ವಾ, ಅದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಮತ್ತು ಒಂದು ಸ್ವಲ್ಪ ಸೋಡಾನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ನೀವು ಮಂಗಳೂರು ಬಜ್ಜಿ ಅಂದರೆ ಈ ಗೋಳಿ ಬಜ್ಜಿನ ಮಾಡಿದಾಗ. ಈಗ ನೋಡಿ, ಇದನ್ನು ಸೋಡಾ ಹಾಕಿ ಆದಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಒಂದ್ಸರಿ.
ನಾನು ಆಗಲೇ ತೋರಿಸ್ದೆ ಅಲ್ವಾ, ಚೆನ್ನಾಗಿ ಇದನ್ನು ಬೀಟ್ ಮಾಡೋ ರೀತಿಯಲ್ಲಿ ನೀವು ಇದನ್ನು ರೆಡಿ ಮಾಡಿಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು 2 ಅವರ್ಸ್ ಹಾಗೆ ಬಿಟ್ಟುಬಿಡಿ. ಮತ್ತು ನೋಡಿ, ಅದೇ ಟೈಮಲ್ಲಿ ನಾನು ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ತುಂಬ ಸಿಂಪಲ್ ಆಗಿರೋಂಥ ಚಟ್ನಿನ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ನಾನು ಅಂದರೆ ಹಸಿ ಕೊಬ್ಬರಿ ತುರಿ ಈ ರೀತಿ ಕ್ಯೂಬನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಆಲ್ರೆಡಿ ಈ ರೀತಿ ನಾವು ತೆಂಗಿನಕಾಯನ್ನು ಹೇಗೆ ಸ್ಟೋರ್ ಮಾಡ್ಕೊಳ್ಬೋದು, ತೆಂಗಿನಕಾಯಿ ತುರಿದಿರೋದನ್ನು ಹೇಳೋದನ್ನು ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಈ ಮೆಥಡಲ್ಲಿ ನಾವು ತೆಂಗಿನಕಾಯಿನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ಸೊ ಅದೇ ಕ್ಯೂಬನ್ನು ನಾನೀಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಚಟ್ನಿ ಮಾಡೋದಕ್ಕೆ. ಈ ರೀತಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಂತ ಅಷ್ಟು. ನಾನು ಒಂದು 3 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 4ರಿಂದ 5 ಹಸಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥ ಒಂದು ಚಟ್ನಿ ಇದು. ಹಾಗೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ನೋಡಿ, ರುಬ್ಕೊಳ್ತಾ ಇದ್ದೀನಿ ನಾನು. ಈ ರೀತಿ ಅರ್ಧ ರುಬ್ಕೊಂಡಾದಮೇಲೆ ನಾನು ಇದಕ್ಕೆ ಪುನಃ ನೋಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ಒಮ್ಮೆ ಈ ರೀತಿ ಚಟ್ನಿನ ನೀವು ಮಾಡಿ ನೋಡಿ. ಹಾಗೆ ನೋಡಿ, ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಇದಕ್ಕೆ ಮೇಲ್ಗಡೆಯಿಂದ ಒಂದು ಒಗ್ಗರಣೆನ ಕೊಟ್ಕೊಳ್ಬೋದು. ಹಾಗೆ ನೋಡಿ, ಈ ಕಡೆಗೆ ಒಂದು 2 ಅವರ್ಸ್ ಆಯಿತು. ಇದನ್ನು ಈ goli baje ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡು ಪುನಃ ಮುಚ್ಚಳನ ಓಪನ್ ಮಾಡಿಬಿಟ್ಟು ಈಗ ನೋಡಿ ಒಂದು ಸಾರಿ ಈ ರೀತಿ ಪುನಃ ಬೀಟ್ ಮಾಡ್ಕೊಳ್ಳಿ. ಮತ್ತು ನಾನು ಮತ್ತು ವಾಣಿಶ್ರೀ ಚೆನ್ನಾಗಿ ಇಬ್ಬರು ಮಾತಾಡಿಕೊಂಡು ಯೂಟ್ಯೂಬ್ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಾಯಿತು. ಮತ್ತು ನೋಡಿ, ಈಗ ನಾನು ಇದಕ್ಕೇ ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈಗ ಕೂಡ ನೋಡಿ, ಈ ರೀತಿಯಲ್ಲಿ ನೀವು ಇದನ್ನು ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಅಂದರೆ ಈ ರೀತಿ ನೀವು ಕಲಿಸ್ಕೊಂಡಾಗ ಏನಾಗುತ್ತೆ, ನೀವು ಬಜ್ಜಿನ ಕರ್ಕೊಂಡಾಗ ಒಳಗಡೆ ಫುಲ್ ಪದ್ರ ಪದ್ರ ಲೇಯರ್ ಲೇಯರ್ ಆಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಹೀಗೆ ನೋಡಿ ನಾನು ಕಲಿಸ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವಾಣಿಶ್ರೀ ಅವ್ರು ಕೂಡ ನಮ್ಮನೆಗೆ ಬಂದಿರೋದು ಫಸ್ಟ್ ಟೈಮು. ಲಾಸ್ಟ್ ಟೈಮ್ ಒಂದು ಸಾರಿ ನಾವು ಸಿರ್ಸಲ್ಲೇ ಮೀಟ್ ಮಾಡಿದ್ವಿ, ಬಟ್ ಮನೆಗೆ ಬಂದಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಬಂದಿರೋದು. ಸೊ ಚೆನ್ನಾಗಿ ನಾವು ಮಾತಾಡಿಕೊಂಡು ತುಂಬ ಖುಷಿ ಆಯಿತು. ಈಗ ನೋಡಿ, ನಾನು ಗೋಳಿ ಬಜೆನ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಕೂಡ ಆಗಲೇ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ನೋಡಿ ಒನ್ ಬೈ ಒನ್ ನಾನು ಬಿಡ್ತಾ ಇದ್ದೀನಿ. ಮಧ್ಯ ಮಧ್ಯ ಬೇಕು ಅಂದರೆ ಕೈಯನ್ನು ಒಂದು ಸಾರಿ ನೀರಲ್ಲಿ ಡಿಪ್ ಮಾಡಿಕೊಂಡು ಆಮೇಲೆ ಈ ರೀತಿ ಹಾಕ್ಕೊಳ್ತಾ ಹೋಗ್ಬೋದು. ನೀವು ಫುಲ್ ಹಾಕ್ಕೊಳ್ಳೋದು ಬೇಡ, ಯಾಕೆಂದರೆ ಅದು ಉಬ್ಕೊಂಡು ಬರುತ್ತೆ ಅಲ್ವಾ, ಸೊ ಸ್ಪೇಸ್ ತುಂಬ ಬೇಕಾಗತ್ತೆ ಅದು ಬೇಯುವಾಗ. ಸೊ ಈ ರೀತಿ ಹಾಕ್ಕೊಂಡು ನೋಡಿ, ಇದೆ ಒಂದು ಸ್ವಲ್ಪ ಬೆಂದ ಮೇಲೇ ಮಗುಚ್ಕೊಳ್ಳೋದಕ್ಕೆ ಹೋಗಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಬೇಕು. ಆ್ಯಕ್ಚುಲಿ ಇದು ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮೊಸರು ಕೆಲವೊಂದು ಸರಿ ನಮಗೆ ಮನೇಲಿ ಜಾಸ್ತಿ ಇದ್ಬಿಡುತ್ತೆ ಅಲ್ವಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಅಂಥ ಟೈಮ್ನಲ್ಲಿ ನಾವು ಈ ಗೋಳಿ ಬಜೆನ ರೆಡಿ ಮಾಡ್ಕೊಳ್ಬೋದು.
ಮತ್ತು ನೋಡಿ, ಈಗಾಗಲೇ ನಾನು ಸಾಕಷ್ಟು ರೀತಿಯ ಬಜ್ಜಿ ಬೋಂಡಾಗಳ ರೆಸಿಪಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮತ್ತು ವಾಣಿಶ್ರೀಯವರು ಬಜ್ಜಿ ಈ ಗೋಳಿ ಬಜ್ಜಿನ ಕರೀತಾ ಚೆನ್ನಾಗಿ ಮಾತಾಡ್ಕೊಂಡಿದ್ವಿ.
ಕೆಲವೊಂದು ನಾವು ರಶಿ ಹೋಪ್ ಇಟ್ಕೊಂಡಿರ್ತ ನೋಡು, ಹಿಂಗೆ ಕೆಲವೊಂದು ವಿಡಿಯೋ ಇದು ಹೋಗ್ಲಕ್ಕ ನಾ ಹೇಳಲ್ಲ ಹೋಪ್ ಇರ್ತಲ್ಲಿ. ಈಗ ತಂಬಿಟ್ಟು ಹಂಗೆ ನೋಡ್ರಿ, ಈಗ ತಂಬಿಟ್ಟೆ ನಾ ರಶಿ ಹೋಪ್ ಇಟ್ಕೊಂಡಿದ್ದಿದ್ದಿ ಮೊನ್ನೆ ಶಿವರಾತ್ರಿಗೆ ಹಾಕಿದ್ದು. ಅಂದ್ರೆ ರಶಿನೂ ಚಲೋನೂ ಆಗಿತ್ತು, ಮತ್ತೆ ಅದು ಮಾಡಿದ್ದು ಉಂಡೆನೂ ರಾಶಿ ಚಲೋ ಆಗಿತ್ತು.
ಈಗ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿರುವಂಥ ಮಂಗಳೂರು ಬಜ್ಜಿ ಗೋಳಿ ಬಜ್ಜಿ ರೆಡಿಯಾಗಿದೆ. ಇದ್ರ ಜೊತೆಗೆ ಒಳ್ಳೆ ರುಚಿಕರವಾಗಿರುವಂಥ ಚಟ್ನಿ ಕೂಡ ರೆಡಿಯಾಗಿದೆ. ಸೊ ನೀವು ಯುಗಾದಿ ಹಬ್ಬಕ್ಕೆ ಕೂಡ ಈ ಮಂಗಳೂರು ಬಜ್ಜಿನ ಮಾಡ್ಕೊಳ್ಬೋದು. ಮತ್ತು ಟೀ ಟೈಮ್ಗೆ ಯಾವಾಗಾದರೂ ತಿನ್ನಬೇಕು ಅಂತಂದ್ರೂ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು ಅಲ್ವಾ?
ಇತ್ತ ಹೆಂಗಾದ್ರೆ
ಚಲೋ ಆತು.
ಬಿಸ್ಕಿಟ್ ಚಲೋ ಆಯ್ತಾ, ಗೋಳಿ ಬಜೆ ಚಲೋ ಆಯ್ತಾ, ಯಾಕೆ ಚಲೋ ಆಯ್ತು?
ಹೆಸರೆಂತ ಯುಕ್ತ.
ಮತ್ತು ನೋಡಿ ಫ್ರೆಂಡ್ಸ್, ನಾನು ಆಗಲೇ ಹೇಳಿದೆ ಅಲ್ವಾ, ವಾಣಿಶ್ರೀ ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ ಹೇಳ್ಕೊಂಡು, ಅವ್ರದ್ದು ಶ್ರೀ ವ್ಲಾಗ್ಸ್ ಅಂತ ಇದೆ. ಅವರು ಮಲೆನಾಡಿನ ಹಳ್ಳಿ ಜೀವನ ಹೇಗಿರುತ್ತೆ, ಮಲೆನಾಡಿನಲ್ಲಿ ಹಳ್ಳಿ ಬಾಳಂತನ ಎಲ್ಲ ಹೇಗೆ ಮಾಡ್ತಾರೆ, ಮತ್ತು ಮಲೆನಾಡಿನ ತಿಂಡಿಗಳನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸ್ಕೊಡ್ತಾರೆ. ನೀವೇನಾದರೂ ನೋಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಕೂಡ ನೀವು ಅವ್ರ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಗೊತ್ತೇ ಇದೆ ಅಲ್ವಾ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.